ಸಾಕಷ್ಟು ಜನಕ್ಕೆ ಡೈಲಿ ಲೈಫ್ ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿ ಇತ್ತು, and that is when I had attended a life transformation workshop.
ನಾವು ಮೊದಲು ಭೇಟಿಯಾಗಿದ್ದು ಏಯ್ತ್ ಸ್ಟ್ಯಾಂಡರ್ಡ್ ಸಿ ಸೆಕ್ಷನಲ್ಲಿ.
ಇವರಿಗೆ he's totally go with the flow ಅನ್ನೋ ಆ್ಯಟಿಟ್ಯೂಡ್ ಅವರಿಗೆ.
ಹ್ಞೂ ಹ್ಞೂ
ಯಾವುದು ತಲೆ ಕೆಡಿಸ್ಕೊಳಲ್ಲ, ಎಲ್ಲನೂ ಜಾಲಿಯಾಗಿ ತೊಗೊಂಡು ಹೋಗ್ತಾರೆ.
ಇವಾಗಲೂ ಅಷ್ಟೇ, ಆ, ಮಚ ಮಚಿ ಅಂತಾನೆ ಕರ್ಕೊಳ್ಳೋದು ಇಬ್ರು.
ಬೇರೆಯವ್ರು ಟ್ರಾವೆಲ್ ಮಾಡ್ತಾ ಇದ್ದಾರೆ, ಬೇರೆಯವ್ರು ಇನ್ನೊಂದು ಕಡೆ ಹೋಗ್ತಾ ಇದ್ದಾರೆ, ಅವ್ರ ಲೈಫ್ ಚೆನ್ನಾಗಿದೆ ಅಂದಾಗ ಅದನ್ನು ಹೇಗೆ ತೊಗೊಳ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರಲ್ಲ.
ಓಕೆ, ಸೊ ಈಗ ನಮ್ಮ ಈ ಮಾತುಕತೆಗೆ ಒಂಚೂರು ಬ್ರೇಕ್ ಹಾಕಿ ಮಿಲೇನಿಯಲ್ ಕಪಲ್ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆಯೋ ಅದನ್ನ ಈಗ ನೀವು ನಮ್ಮ ಕ್ಯಾಮ್ರಾಗೆ ಎನಾಕ್ಟ್ ಮಾಡ್ಬೋದಾ?
I think they just labels. Millennial ಅನ್ಬೋದು, ಜೆನ್ಜಿ ಅನ್ಬೋದು, they they are all just labels.
ಹ್ಞೂ
ನಮ್ದೇನು ಅಂತ ಅಂದರೆ, ಮಿಲೇನಿಯಲ್ಸ್ ಸ್ಟೇಜ್ ನೋಡಿದ್ರೆ we have come across everything. ಪೇಜರಿಂದ ಹಿಡಿದು, ಮೊಬೈಲ್ ಫೋನಿಂದ ಹಿಡಿದು, ಸ್ಮಾರ್ಟ್ ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ನಾವು ಝೀರೋ ಟು ನಥಿಂಗ್ ಅಂತ ನೋಡ್ಕೊಂಡು ಬಂದಿರುವಂಥ ಒಂದು ಜನ್ರೇಷನ್ ಇದು.
ಹ್ಞೂ
ಆ್ಯಂಡ್ ಇಂಟರ್ನೆಟ್ ಅನ್ನೋದು ನಮ್ಮ ಜನ್ರೇಷನಿಂದನೇ ಸ್ಟಾರ್ಟ್ ಆಗಿದ್ದು, like two two K ಆ ಟೈಮಲ್ಲಿ ಇಂಟರ್ನೆಟ್
two K.
ಹ್ಞೂ
ಅನ್ನೋದು ಸ್ಟಾರ್ಟ್ ಆಯಿತು. There's a lot of difference. ಇವಾಗ ಅಬೆಂಡೆನ್ಸ್ ಅನ್ನೋದು ಓವರ್ಫ್ಲೋ ಆಗ್ತಾ ಇದೆ. ಇವಾಗ ಎಲ್ಲ ಫೆಸಿಲಿಟೀಸು ಇದೆ, ಎಲ್ಲ ರಿಸೋರ್ಸಸ್ ಇದೆ, ಕೂತಿದ್ದ ಕಡೆ ಎಲ್ಲವೂ ಸಿಗುತ್ತೆ, ಇಂಥದ್ದಿಲ್ಲ ಅಂತ ಇಲ್ಲ. ಬಟ್ ನಮ್ಮ ಅಪ್ಪ ಅಮ್ಮನ ಕಾಲದಲ್ಲಿ ಅಂದರೆ ತುಂಬ ಕಷ್ಟಪಡಬೇಕಾಗಿತ್ತು ಪ್ರತಿಯೊಂದಕ್ಕೂ.
ಎಸ್.
ಸೊ ಮಿಲೇನಿಯಲ್ ಕಪಲ್ಸ್ ಅಂತ ನೋಡ್ತೀರಾ ಅಂತಂದರೆ, ಯಾ, ನಮ್ಗೆ ಹೇಗೆ ಅಂತಂದರೆ ಅಪ್ಪ ಅಮ್ಮ ಹೇಳ್ಕೊಟ್ಟಿರೋದು ತಲೇಲಿರುತ್ತೆ, ಹೇಗೆ ಆಗಬಾರ್ದು ಅನ್ನೋದು ತಲೇಲಿರೋದ್ರಿಂದ I feel millennial couples are becoming more matured and dominant nature ಅನ್ನೋದು ಮಿಲೇನಿಯಲ್ ಕಪಲ್ಸಲ್ಲಿ ಅಷ್ಟು ನನಗೆ ಇವಾಗ ಕಾಣಿಸ್ತಾ ಇಲ್ಲ. ಈಗ ನಮ್ಮ ತಂದೆ ತಾಯಿ ಅಥವಾ ಅತ್ತೆ ಮಾವ ಕಾಲ ನೋಡಿದ್ರೆ ಫಾರ್ಟೀಸ್ ಫಿಫ್ಟೀಸಲ್ಲಿ ಹೆಂಡತಿ ಅಂದರೆ ಹೀಗೆ ಇರಬೇಕು, ಗಂಡಂಗೆ ಅಡುಗೆ ಬಡಿಸ್ಬಿಟ್ಟೆ ಅವ್ರು ತಿನ್ನಬೇಕು, ಆ ಸಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಬಟ್ ಇವಾಗ ನಮ್ಮಲ್ಲಿ ನಮಗೆ ಗೊತ್ತಾಗ್ಬಿಟ್ಟಿದೆ ಅವರು ಹೇಗೆ ಫೀಲ್ ಆಗ್ತಿರ್ತಾರೆ, ನಮ್ಗೆ ಆ ಥರ ಇರೋಕ್ಕೆ ಇವಾಗ ಇಷ್ಟ ಆಗಲ್ಲ. ಸೊ ನಾವು ಈಕ್ವಾಲಿಟಿ ಅನ್ನೋದು ತುಂಬ ಸ್ಪ್ರೆಡ್ ಆಗ್ತಿದೆ. ಸೊ ಮಿಲೇನಿಯಲ್ಸ್ ಅಂತ ನೋಡಿದ್ರೆ he is working, I am working, we are all of a same mentality. ಹಾಗಾಗಿ ಒಬ್ರಿಗೊಬ್ರು ಗಿವ್ ಆ್ಯಂಡ್ ಟೇಕ್ ಅನ್ನೋದು ಕ್ಲೀನಾಗಿ ಅರ್ಥ ಆಗ್ತಾ ಇದೆ. ಈಕ್ವಾಲಿಟಿ, ಒಬ್ರಿಗೊಬ್ರು ಸ್ಪೇಸ್ ಕೊಡೋದು ಚೆನ್ನಾಗಿ ಅರ್ಥ ಆಗ್ತಾ ಇದೆ. So I feel yes, Gen Zs, you can take inspiration from millennial couples.
Okay, so ಆ ರೀಲ್ನ ಇಲ್ಲಿ ಎನಾಕ್ಟ್ ಮಾಡ್ತೀರಾ? ಮಾಡ್ಬೋದಾ?
ಯಾವುದು ಯೂನಿವರ್ಸ?
ಇಲ್ಲ, ಮಿಲೇನಿಯಲ್ಸಲ್ಲಿ
Millennial couple.
Of course we millennial couples.
ಇವರು ವೆಜಿಟೇಬಲ್ ಕಟ್ ಮಾಡಿದ್ರೆ ನಾನು ಅಡುಗೆ ಮಾಡ್ತೀನಿ.
Of course we are millennial couples.
ಇವರು ಎದ್ದ ಮೇಲೆ ಬೆಡ್ ನಾನೇ ಕ್ಲೀನ್ ಮಾಡೋದು.
Of course we are millennial couples.
ಏನು ಮಾಡೋದು ನೆಕ್ಸ್ಟು?
ಅಂದರೆ ಇವ್ರು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ರೆ ನಾನು ಒಣಗಾಕ್ತೀನಿ, ಇವರು ಅಡುಗೆ ಮನೆಯಲ್ಲಿ ಕಟ್ ಮಾಡಿದ್ರೆ ನಾನು ಅಡುಗೆ ಮಾಡ್ತೀನಿ, ನಾನು ಕೆಲಸ ಮುಗಿಸ್ಕೊಂಡು ಮನೆಗೆ ಲೇಟಾಗಿ ಬಂದರೆ ಇವರು ನನ್ನ ಅತ್ತೆ ಜೊತೆ ಕಿಚನಲ್ಲಿ ಹೆಲ್ಪ್ ಮಾಡ್ತಾ ಇರ್ತಾರೆ.
ಇವ್ರು ಒಣಗಾಕ್ತಾರೆ. Yeah,
And we are happy to be millennial couples because we don't dominate each other and we have no ego pressure and we take life easy.
Easily.
ನಾನು ಈ ರೀಲ್ ನೋಡಿದ್ರೆ ನಾನು ಇದೇ ಥರ ಮಾಡೋದಲ್ವಾ ಅಂದ್ಕೊಳ್ತೀನಿ. ಸೊ ಆಗಲೇ ನೀವು ಹೇಳಿದ್ರಿ ಈ ಥರ ಒಂದು ಕಾನ್ಸೆಪ್ಟ್ನ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡ್ಬೇಕನ್ನೋದನ್ನ ಯಾವಾಗ ನೀವು ಯೋಚನೆ ಮಾಡಿದ್ರಿ ಅನ್ನೋದನ್ನ.
ಅದ್ರ ಬಗ್ಗೆ ಹೇಳೋದಾದ್ರೆ, ಆ, ಆ ಯೋಚನೆ ಸ್ಟಾರ್ಟ್ ಆಗಿದ್ದ ಬಗ್ಗೆ ಹೇಳೋದಾದ್ರೆ, ನೀವು ಆಲ್ರೆಡಿ ಹೇಳಿದ್ರಿ TikTok and comments, views, so ಇದ್ರ ಬಗ್ಗೆ ಇನ್ನಷ್ಟು ಎಕ್ಸ್ಪ್ಲೇನ್ ಮಾಡಂಗಿದ್ರೆ.
ಹಾಂ, ಹ್ಞೂ ಅಂದರೆ that was not planned actually. ನನಗೆ ಯಾವಾಗಲೂ ಯಾ ನಾನು YouTube ಚಾನಲ್ ಒಂದು ಸ್ಟಾರ್ಟ್ ಮಾಡಿದ್ದೆ many years ago. YouTube channel ಮಾಡಿದಾಗ ನನ್ನ ಕಸಿನ್ ಒಬ್ಬರು ಐಡೆಂಟಿಫೈ ಮಾಡಿ, ಚಿಕ್ಕ ಹುಡುಗ ದರ್ಶನ್ ಅಂತ ಹೇಳಿ, ಹ್ಯಾಡ್ ಐಡೆಂಟಿಫೈಡ್, ಅದಕ್ಕೆ ನಿಮ್ಮ ರೀಲ್ಸ್ ತುಂಬ ಚೆನ್ನಾಗಿದೆ, I mean voice ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದು ನೆನಪಿದೆ ನನಗೆ. ಬಟ್ ನನಗೆ ಕನ್ಫರ್ಮೇಷನ್ ಬೇಕಿತ್ತು, ಅಪ್ರೂವಲ್ ಬೇಕಿತ್ತು, ಹೌದಾ ಚೆನ್ನಾಗಿದೆಯಾ ನನಗೆ ಗೊತ್ತಿಲ್ಲ ಅದು ಆ್ಯಕ್ಚುಲಿ. ಆ್ಯಂಡ್ ಯಾವಾಗ ಆ ವಾಯ್ಸ್ ನೋಟ್ ಬಂದುಬಿಟ್ಟು ವೈರಲ್ ಆಗೋಕೆ ಸ್ಟಾರ್ಟ್ ಆಯಿತು, then I got confidence. ಏಕೆಂದರೆ ಫಸ್ಟ್ ಟೈಮ್ ಇವ್ರ ಹತ್ರ ಫೋನಲ್ಲಿ ಮಾತಾಡಿದಾಗ ಇವ್ರೇನು ಹೇಳಿದ್ರು ಗೊತ್ತಾ, ಆಫ್ಟರ್ ಲಾಂಗ್ ಟೈಮ್, ಏನೇ ನಿನ್ನ ವಾಯ್ಸ್ ಹೀಗಿದೆ ಅಂತ ಹೇಳಿದರು ಅವಾಗ.
ಓ
He would say, ಏನು ನಿನ್ನ ವಾಯ್ಸ್ ಈ ಥರ ಇದೆ, he would say. He didn't know this all will happen ಅಂತ. And when people started encouraging me that ನಿಮ್ಮ ವಾಯ್ಸ್ ಚೆನ್ನಾಗಿದೆ, ಮನಸ್ಸಿಗೆ ನಾಟ್ತಾ ಇದೆ, it's like okay, I am of some use to people, ನಾನು ಅದನ್ನು ಯಾಕೆ ಜಾಸ್ತಿ ಮಾಡಬಾರ್ದು ಅಂತ ಅಂದ್ಕೊಂಡು ಎವ್ರಿ ಡೇ ವಾಯ್ಸಲ್ಲಿ ರೀಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಂಡ್ರೆಡ್ ಕೆ ಫಾಲೋವರ್ಸ್ ಆಗೋವರೆಗೂ ಯಾರಿಗೂ ಈ ವಾಯ್ಸ್ ಹಿಂದೆ ಹ್ಯೂಮನ್ ಯಾರು ಅಂತ ಯಾರಿಗೂ ಗೊತ್ತಿಲ್ಲ.
Wow.
Nobody had seen apart from ನಮ್ಮ ಕ್ಲೋಸ್ ಸರ್ಕಲಿಗೆ ಮಾತ್ರ ಗೊತ್ತಿತ್ತು ಅಷ್ಟೇ. ನನಗೇನು ಅಂತಂದರೆ ಆವಾಗ ಸೆಲ್ಫ್ ಲವ್ ಕಡಿಮೆ ಇತ್ತು. I was not confident in front of camera. What if people judge me ಅನ್ನೋದು ತುಂಬ ಇತ್ತು. ಪ್ಲಸ್ ನನಗೆ ಆವಾಗ ನೆಗೆಟಿವಿಟಿನ ತೊಗೊಳ್ಳೋಷ್ಟು ಪವರ್ ಇರಲಿಲ್ಲ, because ನಾನು ಚಿಕ್ಕದನ್ನು ತುಂಬ ಮೈಂಡಿಗೆ ಹಾಕೊಂಡ್ಬಿಟ್ಟು ಅದರಲ್ಲೇ ಜೀವನ ಮಾಡ್ತಾ ಇರ್ತೀನಿ. So I didn't want it, so I wanted to protect my energy. ಹಾಗಾಗಿ ನಾನು ಫೇಸ್ ತೋರಿಸ್ಲಿಲ್ಲ. After a certain period of time, ಇವಾಗ ಹತ್ತು ಜನಕ್ಕೆ ಮುಖ ತೋರ್ಸೋಕ್ಕೆ ಒಂಥರ ಆಗುತ್ತೆ ಅಂದರೆ ಒಂದು ಲಕ್ಷ ಜನದ ಮುಂದೆ ಹೇಗೆ ಅನ್ನೋ ಪ್ರಶ್ನೆ ಇತ್ತು ನನಗೆ. ಅಷ್ಟೊತ್ತಿಗೆ ಆ ರೀಲ್ಸ್ ಮಾಡ್ತಾ ಮಾಡ್ತಾ ನನ್ನಲ್ಲೇ ಸಾಕಷ್ಟು ಚೇಂಜಸ್ ನಾನೇ ನೋಡ್ಕೊಂಡಿದ್ದೆ. ಆವಾಗ ಅಂದ್ಕೊಂಡೆ ನಾನು, ಪೀಪಲ್ಗೆ ನಾನು ಕೊಡುವಂಥ ವ್ಯಾಲ್ಯೂ ಇಂಪಾರ್ಟೆಂಟ್ ಆಗುತ್ತೆ, ರೈಟ್ ಪೀಪಲ್ಗೆ ಫೇಸ್ ಇಂಪಾರ್ಟೆಂಟ್ ಆಗಲ್ಲ ಅಂತ ಅವಾಗ ಅರ್ಥ ಆಯಿತು. And I I was like, ಇದು ಯಾವತ್ತಿಗಾದರೂ ಆಗಲೇಬೇಕು, ನನಗೆ ನಾನು ಅಪ್ರೂವಲ್ ಕೊಟ್ಟಿಲ್ಲ, ನನ್ನನ್ನು ನಾನೇ ಆಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಂತಂದರೆ I don't think I get anywhere in life. So ವಾಯ್ಸಲ್ಲೇ reels ಮಾಡ್ತಾ ಅದರಲ್ಲೇ ಜನಕ್ಕೆ ನಾನು ಇಷ್ಟು ಇಂಪ್ಯಾಕ್ಟ್ ಮಾಡೋಕ್ಕಾಗ್ತಾ ಇದೆ ಅಂತಂದರೆ, ಇನ್ನು ನನ್ನನ್ನು ನಾನು ತೋರಿಸ್ಕೊಂಡು ಇನ್ನೊಂದಷ್ಟು ಜನಕ್ಕೆ ಇಂಪ್ಯಾಕ್ಟ್ ಯಾಕೆ ಆಗಬಾರ್ದು? So hundred K is when I reveal my face. ಆವಾಗ I got a lot of positive response. Plus ನಾನು ರೆಡಿ ಇದ್ದರೆ ಯಾರು ಕಮೆಂಟ್ ನೆಗೆಟಿವ್ ಇರಲಿ ಪಾಸಿಟಿವ್ ಇರಲಿ it is fine ಅಂತ ಕಮೆಂಟ್ ಮಾಡಿ. When I wanted to face it, ಆ ಧೈರ್ಯ ಬಂತು ನನಗೆ. So that is how it happen. So ವಾಯ್ಸಲ್ಲೇ reels ಮಾಡ್ತಾ ಮಾಡ್ತಾ ಡಬ್ಬಿಂಗ್ ಆರ್ಟಿಸ್ಟು ಆಯಿತು. ಸೊ ಅಲ್ಲಿಂದ ಬಂದಿರುವಂಥ ಪ್ರಯಾಣ ಅಂತ ಹೇಳ್ಬೋದು.
ಎಸ್, ಸೊ ಈಗ ರೀಲ್ಸ್ ಮಾಡಬೇಕು ಅನ್ಕೊಂಡಾಗ ಈ ಕಾನ್ಸೆಪ್ಟ್ನ ಅವ್ರು ನಿಮ್ಮ ಜೊತೆ ಡಿಸ್ಕಸ್ ಮಾಡಿದ್ರಾ? ನೀವೇನು ಸಲಹೆ ಕೊಟ್ಟಿದ್ರಿ ಅಂತ ಹೇಳಿ
ಅವರು ಬಿಗಿನಿಂಗಲ್ಲಿ ಮಾಡಬೇಕಾದ್ರೆ ಅಥವಾ ಇವಾಗ ಮಾಡ್ತಾರದ?
ಬಿಗಿನಿಂಗ್ ಮಾಡುವಾಗ?
ಓಕೆ, ಸಿ, ಒಂದು ವಿಷಯ ಏನಂತಂದರೆ ಇಬ್ಬರಿಗೂ ಫ್ರೀಡಮ್ ಇದೆ. ಅವ್ರು ಏನು ಬೇಕೋ ಅವ್ರು ಮಾಡಲಿ ಅಂತ ನಾನು ಬಿಟ್ಬಿಡ್ತೀನಿ, ಅವ್ರು ನನಗೆ ಬಿಟ್ಬಿಡ್ತಾರೆ ಏನು ಬೇಕೋ ಮಾಡ್ಕೊಳ್ಳಿ ಅಂತ.
ಹ್ಞೂ ಹ್ಞೂ
ಸೊ ಆ್ಯಂಡ್ ಇನ್ನೊಂದು ಏನಂತಂದರೆ, ನಮ್ಮಿಬ್ರಿಗೂ ಒಂದು ಐಡಿಯಾ ಐತೆ ಅಂತಂದರೆ, ಹಿಂಗಾದರೂ ರೀಚ್ ಆಗಬೇಕು, ಒಂದು ವ್ಯಾಲ್ಯೂ ಆ್ಯಡ್ ಮಾಡಬೇಕು ಜನಕ್ಕೆ ಅನ್ನೋದು. And this was the medium. ಈ ಒಂದು ಮೀಡಿಯಮ್ ಮೂಲಕ ಅದು ಮಾಡೋಣ ಅಂತ ಅದೊಂದು ಐಡಿಯಾ ಇತ್ತು. ಆ್ಯಂಡ್ ಯಾ, ಸೊ ಆ ಫ್ರೀಡಮ್ ಇರೋದ್ರಿಂದ she only started, okay. ಅದಕ್ಕೆ ನಾನೇನು ಹೇಳಿ ಹೇಳಿಲ್ಲ. ಆ್ಯಂಡ್ ಪ್ರತಿಯೊಬ್ಬರು ಅಪ್ರಿಷಿಯೇಟ್ ಮಾಡೋದರ ಮೂಲಕ ಇವ್ರಿಗೆ ಇನ್ನೂ ಜಾಸ್ತಿ ಅದು ಎನ್ಕರೇಜ್ಮೆಂಟ್ ಆಯಿತು. And then we both discuss concept, first discuss ಮಾಡ್ಕೊತೀವಿ. ಅಥವಾ ಅವ್ರು ಯಾವುದಾದ್ರೂ ಲೈನ್ಸ್ ಬರಿತಾ ಇದಾರೆ ಅಂತಂದರೆ ಫಸ್ಟ್ ಕೇಳ್ತಾರೆ, ಚೆನ್ನಾಗಿದೆಯಾ ಈ ಲೈನು, ರೀಚ್ ಆಗುತ್ತಾ ಲೈನು? ಓಕೆ, ನಾನು ಎಲ್ಲದಕ್ಕೂ ಹಿಂಗಂತೀನಿ. ಇದುವರೆಗೂ ನಾನು ಯಾವುದು ರೀಚ್ ಆಗಲ್ಲ, ಓ- ಓಡಲ್ಲ ಅಂತ ಆ ಥರ ಏನು ಹೇಳೋದಿಲ್ಲ. ಎಲ್ಲದಕ್ಕೂ ಥಮ್ಸ್ ಅಪ್ ತೋರಿಸ್ತೀನಿ. ಅವ್ರು ಅದೊಂದು ಕಾನ್ಫಿಡೆನ್ಸು, ಓ ಇವ್ರು ಥಮ್ಸ್ ಅಪ್ ತೋರ್ಸಂದ್ರೆ ಹೆಂಗೋ ಆಗ್ಬಿಡುತ್ತೆ ಅನ್ನೋ ಆ ಒಂದು ಬಿಲೀಫಲ್ಲಿ ಮಾಡ್ಬಿಡ್ತಾರೆ. ಆ್ಯಂಡ್ ಅದು ಹೆಂಗೋ ರೀಚು ಆಗುತ್ತೆ.
Okay.
ಸೊ ಯಾರು ರೈಟ್ ಪರ್ಸನ್ಗೆ ರೀಚ್ ಆಗಬೇಕೋ ಅದು ಹಂಗೂ ರೀಚ್ ಆಗ್ತದೆ. ಸೊ that's ಇಬ್ರು ಮಾಡ್ಕೊತಾ ಇರೋದು.
ಆ್ಯಂಡ್ ಇನ್ನೊಂದೇನು ಅಂತಂದರೆ, he always wanted to get into movie industry. So he liked acting, he liked modelling, and somehow he wanted to get closer to people media ಮೂಲಕ. ಹಾಗಾಗಿ ಅವ್ರಿಗೊಂದು ಮೈಂಡ್ ಇತ್ತು. ಸೊ ಅವರಿಗೆ ಇದು ಇಷ್ಟ ಆಗಿರುವಂಥ ಜರ್ನಿ ಅಂತಲೇ ಹೇಳ್ಬೋದು. ಸೊ ಅವರಿಗೆ ಅವರ ರೆಸ್ಪಾನ್ಸಿಬಿಲಿಟೀಸಿಂದ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ, ಬಟ್ ನನಗೆ ಅಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಇರಲಿಲ್ಲ. So I had good enough time and I had the freedom. ನನ್ನ ತಂದೆ ತಾಯಿನೂ ಫ್ರೀಡಮ್ ಕೊಟ್ಟಿದ್ರು ಆ್ಯಂಡ್ ಇವ್ರ ಕಡೆಯಿಂದನೂ ಬಂತು. ಸೊ ಮದುವೆ ಮುಂಚೆನೇ ಸ್ಟಾರ್ಟ್ ಮಾಡಿದ್ದು ನಾನದು. ಹಾಗಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋದ್ವಿ. ಆ್ಯಂಡ್ ನಾವು I think we are actually living the life. ನಾ ಹೇಳಿದ್ನಲ್ಲ, ನಾವು ಅಂದ್ಕೊಂಡಿದ್ದಾಗತ್ತೆ ಅಂತ. ಅವಾಗ ಅನ್ಕೊಂಡಿದ್ದು ನೋಡಿ, ಅಟ್ಲೀಸ್ಟ್ ಇಲ್ಲಿವರೆಗೂ ಬಂದಿದ್ದೀವಿ. ನೆಕ್ಸ್ಟ್ ಹೆಂಗೆ ಹೋಗುತ್ತೆ ಗೊತ್ತಿಲ್ಲ.
Yes.
So that's how it happen, and he gives me complete freedom. Possessiveness ಅನ್ನೋದು ಇಬ್ಬರಲ್ಲೂ ಇಲ್ಲ. ಹಾಗಾಗಿ ನಾವು ನೀವು ಕೇಳ್ಬೋದು, ನೀವು ಜಗಳ ಆಡ್ತೀರಾ ಅಂತ ಏನಾದರೂ ನೀವು ಬರ್ದಿದ್ರೆ, I tell you, I can count how many times.
Hmm
Three times in the last ten years.
My God, ten years.
Ten years, three times, and it lasted only for one hour.
Okay. ಹಾಂ. Interesting.
ಆ ಥರ. ಸೊ ಆ ಫ್ರೆಂಡ್ಶಿಪ್ ಅನ್ನೋದು ಆ್ಯಂಡ್ ಲವ್ ಅನ್ನೋದು, it dominates our relationship, it's not us.
Very nice. Okay, so ಈಗ ನೀವು ಹೇಳಿದ್ರಿ ತಂದೆ ಫ್ರೀಡಮ್ ಕೊಟ್ಟಿದ್ರು ಅಂತ. ನೆಕ್ಸ್ಟ್ ಕ್ವೆಶನ್ ಆ್ಯಕ್ಚುಲಿ ತಂದೆ ಬಗ್ಗೆನೇ ಆಗಿತ್ತು.
Okay,
ಸೊ ಅಪ್ಪನ ಬಗ್ಗೆ ಒಂದು ರೀಲ್ಸ್ ರೀಲ್ ಮಾಡ್ತೀರಾ ಆ್ಯಂಡ್ ಒಂದು ಗ್ರ್ಯಾಟಿಟ್ಯೂಡ್ ರೀಲ್ ಆಗಿರುತ್ತೆ ಅದು.
yes,
ಆ, ಸಾಮಾನ್ಯವಾಗಿ ಎಲ್ಲರೂ ಅಪ್ಪ ಅಂತಂದರೆ ಕಂಪ್ಲೇಂಟ್ಸ್ ಇದ್ದೇ ಇರುತ್ತೆ, ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಬಟ್ ಈ ರೀಲ್ ತುಂಬ ಚೆನ್ನಾಗಿದೆ, ಇದು ನಿಮ್ಮ ಅನುಭವದಿಂದನೇ ಬಂದಿದ್ದ ಅಂತ ಹೇಳಿ.
ಹೌದು. ಸೊ ನನಗೇನು ಅಂತಂದರೆ, ತುಂಬ ದಿನ ಸ್ಕ್ರಿಪ್ಟ್ ಬರೆದ್ಬಿಟ್ಟು ಬರೆದ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೆ. One day I just decided, because ನಂಗೆ ಸಾಕಷ್ಟು ಮೆಸೇಜಸ್ ಬರುತ್ತೆ, ಅಕ್ಕ ನೀವು ಈ ಥರ ಹೇಳಿರೋದ್ರಿಂದ ನಾವು ಈ ಥರ ಮಾಡಿದ್ವಿ ಅಂತ. ನನಗೆ ಅದೊಂದು ಕಾನ್ಫಿಡೆನ್ಸ್, ಓ ನಾನೇನೋ ಮಾಡ್ತೀನಿ ಅನ್ನೋದಾದರೆ ಇವ್ರು ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂತು. And I wanted to be a positive impact ಕೊಡೋಂಥ ಕ್ರಿಯೇಟರ್ ಆಗಬೇಕು ಅನ್ನೋದು ತುಂಬ ಇತ್ತು ನನಗೆ. ನಾನು ಮಾಡಿದ್ರೆ ನನಗಿಂತ ಅಂದರೆ my sister like brother like people are doing ಅಂತ ಅಂದರೆ, ನನ್ನಲ್ಲಿ ಇರುವಂಥ ನೆಗೆಟಿವ್ನು ನಾನು ಅದನ್ನು ಹೇಳಿದಾಗ ಅವರು ಅದನ್ನು ಹೇಗೆ ನೋಡ್ತಾರೆ ಅನ್ನೋದು ನಂಗೆ ಬೇಕಿತ್ತು. And I wanted to be very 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 real. So ಒಳಗೊಂದು ಹೊರ ಹೊರಗೊಂದು ಇಲ್ದಿರ I just wanted to say ನನ್ನ ಲೈಫಲ್ಲಿ ಏನು ನಡೀತು. ಅದಾದಮೇಲೆ ಎಷ್ಟು ಜನ ಹೆಣ್ಮಕ್ಳು ನನಗೆ ಮೆಸೇಜ್ ಮಾಡಿದ್ರು ಅಂತಂದರೆ ನಾನು ರೀಲ್ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸ್ಬಿಡ್ತು. ಜಸ್ಟ್ ಟುಡೇ ಒಂದು ವಾಯ್ಸ್ ನೋಟ್ ಬಂತು, ಅಕ್ಕ ನಿಮ್ಮ ಚಾನಲ್ ಫಾಲೋ ಮಾಡ್ತಾ ಇದ್ದೀನಿ, ನೀವು ವಾಯ್ಸ್ ನೋಟ್ ಏನೋ ಹಾಕಿದ್ರಿ ಫರ್ಗಿವ್ ಮಾಡಬೇಕು ಅಂತ ಹೇಳಿಬಿಟ್ಟು, ಅದು ನೋಡಿರಲಿಲ್ಲ ಅಂತಂದಿದ್ರೆ ನನ್ನ ತಂದೆ ಹತ್ರ ಮಾತಾಡ್ತಾನೆ ಇರಲಿಲ್ಲ ನಾನು ಅಂತಂದರು.
ಒಂದು ತಿಂಗಳಿಂದ ಮಾತಾಡ್ತಾ ಇರಲಿಲ್ಲ, But
Oh my God.
Today I listen to it.
ಇವತ್ತು ಅವ್ರು Connect ಆಗಿ ಇವತ್ತು ಬೆಳಗ್ಗೆನೇ ಅವ್ರು ಜಾಯ್ನ್ ಆಗಿರೋದು
Oh.
Yeah, ನಾನು ಬ್ರಾಡ್ಕಾಸ್ಟ್ ಚಾನಲಲ್ಲಿ Every day voice notes ಹಾಕ್ತಾ ಇರ್ತೀನಿ about emotional well being.
broadcast.
So ಅದನ್ನು ಕೇಳಿಸ್ಕೊಂಡು ಇವತ್ತೇ ಜಾಯ್ನ್ ಆಗಿದ್ದು, ಇವತ್ತು ನೋಡಿ ಒಂದು ತಿಂಗಳಾದಮೇಲೆ ನನ್ನ ತಂದೆ ಹತ್ರ ನಾನು ಮಾತಾಡಿದೆ ಅಂತ ಅಂದರು ಅವರು. ಇದಕ್ಕಿಂತ ಒಂದು ಕ್ರಿಯೇಟರ್ಗೆ ಇನ್ನೇನು ಬೇಕು? My purpose was that to fix relationships, to make people live better inside their home. So ಅದು ಹೇಳಿದಾಗ ನಂಗೆ ಭಾಳ ಖುಷಿ ಆಯಿತು. ಆ ರೀಲ್ ಆದಮೇಲೆ ನಮ್ಮಪ್ಪ ಅದನ್ನು ನೋಡಿದಾಗ ಅದನ್ನು ಜನರಲಾಗಿ ತೊಗೊಂಡ್ರು, because ನಮ್ಮಪ್ಪಂಗೆ ಗೊತ್ತು ನನ್ನ ಟ್ರಾನ್ಸ್ಫಾರ್ಮೇಷನ್ ಹೇಗಾಗಿದೆ after the workshop I told you. So ನಮ್ಮಪ್ಪಂಗೆ ಮೊನ್ನೆನೂ ಕೇಳ್ತಾ ಇದ್ರು, ಏನು ರೀಲು ತುಂಬ ವೈರಲ್ ಆಯ್ತಂತೆ ಅಂತ ಕೇಳಿದ್ರು. Just Sunday it's like, oh daddy, ಎಂಟು ಲಕ್ಷ ವ್ಯೂಸ್ವರೆಗೂ ಹೋಗಿದ್ದೆ, ತುಂಬ ಜನ ಹೆಣ್ಮಕ್ಳು ಅವ್ರ ತಂದೆ ಜೊತೆ ಇವಾಗ ಚೆನ್ನಾಗಿ ಆಗೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅಂದರು ಅಂತ ತಕ್ಷಣ my dad was like, he smiled, enough.
So ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಟೈಮಲ್ಲಿ ಈಗಿನ ಯಂಗ್ ಕಪಲ್ಗೆ ನೀವು ಟಿಪ್ಸ್ ಕೊಟ್ಟಿದ್ರಿ, ಅದಕ್ಕೆ ರೆಸ್ಪಾನ್ಸ್ ಹೇಗಿತ್ತು?
ಸೊ ಭಾಳ ಜನ ಕೇಳ್ತಾರೆ ಕ್ವಶನ್, ಎಲ್ಲರಿಗೂ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಪ್ರಾಬ್ಲಮ್, ಅವ್ರ ಅಪ್ಪ ಅಮ್ಮ ಒಪ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ಮೆಸೇಜಸ್ ನನಗೆ ಬರೋದೇ ಅದೇ. ಸೊ I thought ಅಲ್ಲಿ ಅದ್ರ ಬಗ್ಗೆನೇ ಜಾಸ್ತಿ ಮಾತಾಡೋಣ ಅಂತ ಅಂದ್ಕೊಂಡೆ.
ಹ್ಮ್
ಸೊ ಈ ಫಿಯರ್ಸ್ ಅನ್ನೋದು ತುಂಬ ಇರುತ್ತೆ ಯಂಗ್ ಕಪಲ್ಗೆ, ಮದುವೆಗೆ ಮನೇಲಿ ಒಪ್ಕೊಂಡಿಲ್ಲ ಅಂತಂದರೆ ಏನು ಅಂತ. ಬಟ್ ನಮ್ಮಲ್ಲಿ ಫಿಯರ್ಗಿಂತ ಕಾನ್ಫಿಡೆನ್ಸ್ ಇತ್ತು.
ಹ್ಮ್
ನಾವು ಫಿಯರ್ ಅಂತ ನಾವು ಅಂದ್ಕೊಂಡೇ ಇಲ್ಲ. Like we knew will get married somehow, ಹೆಂಗೋ ಹಂಗಾಗುತ್ತೆ, ಹೆಂಗಾಗುತ್ತೆ ಗೊತ್ತಿಲ್ಲ. ಇವರ ಬಿಗ್ಗೆಸ್ಟ್ ಸ್ಟ್ರೆಂತ್ ಏನು ಅಂತ ಅಂದರೆ, he always says go with the flow, go with the flow. ನನಗೆ ಹೆದರಿಕೆ ಇರ್ತಾಯಿತ್ತು ಅವಾಗ, ವಿಗಿ ನಮ್ಮ ಮನೇಲಿ ಒಪ್ಕೊಂಡಿಲ್ಲ ಅಂತಂದರೆ ಏನು ಮಾಡೋದು. ನಾನು ನಮ್ಮ ಮನೆಗಿಂತ ಇವ್ರ ಮನೇಲಿ ಒಪ್ಕೊಂಡಿಲ್ಲ ಅನ್ನೋದೇ ಜಾಸ್ತಿ ಇತ್ತು, because my parents were a bit practical and they loved him more. ಅವ್ರ ಮನೇಲಿ ಒಪ್ಕೊಂಡಿಲ್ಲ ಅಂತಂದರೆ ಏನು ಮಾಡೋದು, he would say go with the flow, that's all he would say.
hmm
So ಹಾಗಾಗಿ ನಾವು ನಮ್ಮ ರಿಲೇಷನ್ಶಿಪ್ಗೆ ತುಂಬ ಕಾಂಪ್ಲಿಕೇಟ್ ಮಾಡ್ಕೊಳ್ಳೇ ಇಲ್ಲ. ಆ ಟೈಮಲ್ಲಿ ಹೆಂಗೆ ರಿಯಾಕ್ಟ್ ಮಾಡಬೇಕೋ, ಹೆಂಗೆ ರೆಸ್ಪಾಂಡ್ ಮಾಡಬೇಕೋ ಹಂಗೆ ಮಾಡೋಣ ಅಂತ ಬಿಟ್ಬಿಟ್ವಿ. ಆ್ಯಂಡ್ ನಮಗೆ ಬಿಲೀಫ್ ಸ್ಟ್ರಾಂಗ್ ಇತ್ತು, ಇಬ್ರಿಗೂ ಇತ್ತು, ನಾವು ಮದುವೆ ಆಗ್ತೀವಿ, ಹೆಂಗೆ ಆಗ್ತೀವಿ ಗೊತ್ತಿಲ್ಲ, ಆಗ್ತೀವಿ, ಆಯಿತು.
ಹ್ಮ್ ಸೂಪರ್.
ಸೊ what I ನನ್ನ ಮೆಸೇಜ್ ಏನು ಯಂಗ್ ಜನ್ರೇಷನ್ಗೆ ಅಂತಂದರೆ, stop over thinking, just have belief, have faith. ಬೆಳಗ್ಗೆನೂ ಒಂದು ಮೆಸೇಜ್ ಬಂತು, ನಿನ್ನೆ ಒಂದು ಮೆಸೇಜ್ ಹಾಕಿದ್ರು, ಈಗ ಪೇರೆಂಟ್ಸ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀವಿ, ಬಟ್ ಹೆಂಗೆ ಮಾಡಬೇಕು ಗೊತ್ತಿಲ್ಲ, ಏನಾದರೂ ಅಡ್ವೈಸ್ ಮಾಡಿ ಅಂತ. ಇವತ್ತು ನಾನು ಅಡ್ವೈಸ್ ಮಾಡೋ ಅಷ್ಟೊತ್ತಿಗೆ they they broke up.
ಹುಡುಗನಿಗೆ ಅವ್ರ ಅಪ್ಪ ಅಮ್ಮ ಒಪ್ ಒಪ್ಪಲ್ಲ ಅನ್ನೋ ಬಿಲೀಫ್ ಜಾಸ್ತಿ ಇತ್ತು, ಹಾಗಾಗಿ ನನ್ನ ಜೊತೆ ಬ್ರೇಕಪ್ ಮಾಡ್ಕೊಂಡ್ರು ಅಂತಂದರು.
ಓ
This is the real issue, and I am not encouraging people to get you know love ಮ್ಯಾರೇಜಸ್ಗೆ ಅಂತ ನಾನು ಎಂಕರೇಜ್ ಮಾಡ್ತಾ ಇಲ್ಲ. ಅವರ ರಿಲೇಷನ್ಶಿಪ್ಸ್ ಬಗ್ಗೆ ನಂಬಿಕೆ ಇರಲಿ ಅಷ್ಟೆ.
ಎಸ್, ಆ ಓವರ್ ಥಿಂಕಿಂಗ್ ಅನ್ನೋದು ಈಗ ತುಂಬ ಜನರಲ್ಲಿದೆ ಅಂತಲೂ ಹೇಳ್ಬೋದು.
ಹಾಂ, ಎಸ್, ಓವರ್ ಥಿಂಕಿಂಗ್ ಅಂದರೆ ಕೆಲವರು ಸೂಸೈಡು ಮಾಡ್ಕೊಂಡ್ಬಿಡ್ತಾರೆ, which is not needed. So ಹಾಂ,
Reason ಚಿಕ್ಕದಾಗಿರುತ್ತೆ ಆ, ಆಚೆಯಿಂದ ನೋಡಿದಾಗ, ಬಟ್ ಅದು ಅದನ್ನೇ ದೊಡ್ಡ ಇಶ್ಯೂ ಆಗಿ ಅವ್ರಿಗಾಗಿರುತ್ತೆ. ಸೊ ಆ ಒಂದು ಓವರ್ ಥಿಂಕಿಂಗ್ ಪ್ಲಸ್ ಇನ್ನೊಂದೇನೆಂದರೆ ಕಂಪ್ಯಾರಿಸನ್ಸ್ ಜಾಸ್ತಿ. ಓಕೆ, ಇವರು ಖುಷಿಯಾಗಿದ್ದಾರೆ ಅಂದರೆ ನನಗೆ ಯಾಕೆ ಆಗ್ತಲ್ಲ ಅನ್ನೋ ಒಂದು ಕಂಪ್ಯಾರಿಸನ್ಸ್ ತುಂಬ ಜಾಸ್ತಿ ಹೋಗ್ತಾರೆ. ಎಸ್ಪೆಷಲಿ ಈಗಿನ ಕಾಲದ, ಇನ್ಕ್ಲೂಡಿಂಗ್ ನಾವು ಅಷ್ಟೇ. ಆ ಒಂದು ಟೈಮಲ್ಲಿ ನಾವು ಕಂಪ್ಯಾರಿಸನ್, ಅದಕ್ಕಂತ ನಾವೇನಿಲ್ಲ ಅಂತಿಲ್ಲ, ನೋಡ್ ನೋಡಿದಾಗ ಬೇರೆ ಕಪಲ್ಸ್ ನೋಡಿದಾಗ ಕಂಪ್ಯಾರಿಸನ್, ನಾವು ಈ ಥರ ಟ್ರಾವೆಲ್ ಮಾಡೋಕ್ಕಾಗಿಲ್ಲ ಅಂತ ಅನ್ಕೊಂತೀವಿ. ಇಮಿಡಿಯೇಟಾಗಿ ಶಿಫ್ಟ್ ಆಗ್ತೀವಿ. ಓಕೆ, ಟ್ರಾವೆಲ್ ಬರುತ್ತೆ, ನಮ್ಗೆ ಯಾವಾಗ ಬರುತ್ತೋ ಅವಾಗ ಮಾಡೋಕ್ಕೆ ಟೈಮ್ ಬರುತ್ತೆ ಅನ್ನೋದು.
ನಮಗೂ ಟೈಮ್ ಬರುತ್ತೆ, ನಾವು ಮಾಡ್ತೀವಿ ಅಷ್ಟೆ.
ಸೊ ಅಲ್ಲಿ ಆ ಒಂದು ಶಿಫ್ಟ್ ಆಗೋವಂಥ ಒಂದು ಮೈಂಡ್ಸೆಟ್ಟು ಪ್ರಾಬ್ಲಿ ಈ ಜನ್ರೇಷನ್ಗೆ I think ಇನ್ನೂ ಜಾಸ್ತಿ ಆಗಬೇಕು.
They need to be more educated about it because they don't know.
Yes,
Comparing, over thinking, lot of things are there, ಯೋಚನೆ
ಹೌದು ಹೌದು
ಹೌದು.
ಮಾಡಬೇಕಾಗಿರುವಂಥದ್ದು. ಎಸ್, ಸೊ ಈ ಪ್ರಶ್ನೆ ಭವ್ಯ ಅವರಿಗೆ. ಸೊ ನೀವು ಕೆಲವೊಂದು ರೀಲ್ಸಲ್ಲಿ ಕೆಲವೊಂದು ಮೂವಿ ಸೀನ್ಸ್ ಆಗಿರ್ಬೋದು, ಇಲ್ಲ ಡೈಲಾಗ್ಸ್ ಆಗಿರ್ಬೋದು, ಇದನ್ನು ತಗೊಂಡು ಇದ್ರ ಜೊತೆ ಒಂದು ಮೆಸೇಜ್ ಕೊಟ್ಟಿರ್ತೀರ.
ಹಾಂ,
ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಸ್ವಾತಿ ಮುತ್ತಿನ ಮಳೆ ಹನಿಯದು, ನಂದಿ ಬಟ್ಲು ಹೂ.
ನಂದಿ ಬಟ್ಲು.
ಸೊ ಈ ಐಡಿಯಾ ಎಲ್ಲ ಹೇಗೆ ಬರುತ್ತೆ, ಹೇಗೆ ಹೊಳೆಯುತ್ತೆ ನಿಮಗೆ ಅಂತ?
ಸೊ ನಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ನಾವು ಮೂವೀಸ್ ಜೊತೆ ಬೆಳ್ಕೊಂಡ್ ಬಂದ್ಬಿಟ್ಟಿದ್ದೀವಿ. ಮೂವಿ ಅನ್ನೋದು ಎಲ್ಲರ ಲೈಫಲ್ಲೂ ಬೇರೆ ಬೇರೆ ಥರ ಇಂಪ್ಯಾಕ್ಟ್ ಮಾಡಿಬಿಟ್ಟಿದೆ ಆಲ್ರೆಡಿ.
ಹ್ಞೂ ಹ್ಞೂ
ಸೊ ಇವಾಗ ರೀಸೆಂಟಾಗಿ ಆ್ಯನಿಮಲ್ ಮೂವಿ ನೀವು ತೊಗೊಂಡ್ರೆ, the such so much violence, ಬೇಡದೇ ಇರೋಷ್ಟು violence, the way they treat ಆ ಹೀರೋಯಿನ ಟ್ರೀಟ್ ಮಾಡೋದಿರ್ಬೋದು, ಆ್ಯಂಡ್ ತುಂಬ ಕೊಲೆ ಮಾಡೋದಿರ್ಬೋದು, ಬ್ಲಡ್ ಶೆಡ್ ಇರ್ಬೋದು. This gives no message to anyone. Of course movie crores together blockbuster ಮಾಡ್ತು, and there are good movies that give good messages. So ನಾವಿಲ್ಲೇನು ಅಂತ ಅಂದರೆ, ಫಿಲಮ್ ಆ್ಯಕ್ಟರ್ಸ್ ಏನು ಮಾಡ್ತಾರೆ ಅದನ್ನು ನಾವು ಮಾಡ್ತೀವಿ. ಫಿಲಮಲ್ಲಿ ಇವಾಗ ಎಕ್ಸಾಂಪಲ್ ಲವ್ ಮ್ಯಾರೇಜನ್ನು ಯಾವ ಥರ ತೋರಿಸಿದ್ದಾರೆ, ಹುಡುಗಿ ಲವ್ ಮಾಡ್ತಾಳೆ ಅಂತಂದರೆ ಹುಡುಗಿನ ಚೆನ್ನಾಗಿ ಹೊಡೆದ್ಬಿಟ್ಟು ರೂಮಲ್ಲಿ ಹಾಕ್ಬಿಟ್ಟು ಹುಡುಗಿನ ಬೇರೆ ಏನೋ ಮಾಡಿಬಿಟ್ಟು ಇವಳಿಗೆ ಇನ್ನೊಂದು ಮದುವೆ ಮಾಡಿಸಿ, ನಮ್ಮ ಲೈಫಲ್ಲಿ ಹೇಗೆ ನಡೀತಾ ಇದೆ ಎಕ್ಸಾಕ್ಟ್ಲಿ ಸೇಮ್.
ಎಸ್
ಸೊ ಗೊತ್ತಿದ್ದು ಗೊತ್ತಿಲ್ಲದೇನೋ movies have given us good and bad messages, and ಎರಡು ಎಲ್ಲರೂ ಮಿಕ್ಸ್ ಆಗಿಬಿಟ್ಟಿದೆ. ಸೊ ನನ್ನ ಥಾಟ್ ಪ್ರಾಸೆಸ್ ಏನು ಅಂತಂದರೆ, why only talk about negative things, let's all start seeing only positive. ಈಗ ನ್ಯೂಸ್ ಚಾನಲ್ ಅಂತ ತೊಗೊಂಡ್ರು ಇಲ್ಲಿ ಕೊಲೆ ಆಯಿತು, ಅಲ್ಲಿ ಆ ಕಳ್ತನ ಆಯಿತು, ಅನ್ವಾಂಟೆಡ್ ಫಿಯರ್ಸ್ ಇನ್ ಪೀಪಲ್. ನೀವು ನಂಬಲ್ಲ, I am sorry, because it's a media too. I we have stopped watching news from the last five six years. ನಾವು ನೋಡಲ್ಲ ಪಾಲಿಟಿಕ್ಸ್, ತಲೆ ಕೆಡ್ಸ್ಕೊಳೋದು ಇಲ್ಲ. If there is something I can do, then I should think about politics. ಪಾಲಿಟಿಕ್ಸಲ್ಲೂ ಕೂಡ ಇವತ್ತು ಆ ಕಡೆ ಈ ಕಡೆ ಅಂತ ಹೇಳಿ ಅವ್ರ ಬಗ್ಗೆನೇ ಮಾತಾಡ್ತಾರೆ. ಆದರೆ ಜನಕ್ಕೆ what value is it adding? It is only increasing the emotional and mental fears. So ಮೂವಿಲಿ ಕೆಲವೊಂದು ಒಳ್ಳೆ ಮೆಸೇಜಸನ್ನು ಕೊಡ್ತಾರೆ. So I only look for positive things in that, and ಅದನ್ನು ಆ ಮೂವಿ ಮುಖಾಂತರ ಕನ್ವೆ ಮಾಡೋದ್ರಿಂದ ಒಂದು ರೀಲು ವೈರಲ್ ಕೂಡ ಆಗುತ್ತೆ. Because celebrities ಅಂತ ನಾವು ಏನೇ ಹೆಸರು ತೊಗೊಂಡ್ರು ಎಲ್ಲದ್ರ ಮೇಲೂ ರೀಚ್ ಇರುತ್ತೆ. And movies, specially good movies, need to be promoted. Swathi Muthina Male Haniye is one such beautiful movie. Message ಚೆನ್ನಾಗಿತ್ತು, and that is why I thought ಆ ಮೆಸೇಜ್ನ ತೊಗೊಂಡು ಈಗ ಸುಮ್ಮನೆ ಮೂವಿ ನೋಡಿಬಿಟ್ಟು ಆಚೆ ಬರ್ತೀವಿ, ಅದು ಒಂದು ಎರಡು ಮೂರು ನಿಮಿಷ ಅಥವಾ ಒಂದು ಅವರ್ ನಮ್ಮ ತಲೆಯಲ್ಲಿರುತ್ತೆ. ಅದರಲ್ಲಿರುವಂಥ ಮೆಸೇಜ್ನ ಎಷ್ಟು ನಮ್ಮ ಲೈಫಿಗೆ ಹಾಕ್ಕೊಂಡಿರ್ತೀವಿ? Very less. So implementing only good things in life should happen. This was one creative way of showing that.
So ಈ ರಿಲೇಶನ್ಶಿಪ್ ಬಗ್ಗೆ ಮಾತಾಡೋಕೆ ಅಂತಾನೆ ಒಂದು YouTube ಚಾನೆಲ್ನ ಸ್ಟಾರ್ಟ್ ಮಾಡ್ತೀರಿ. ಸೊ ಆ ಕಾನ್ಸೆಪ್ಟ್ ಎಲ್ಲ ಹೇಗೆ ಡೆವಲಪ್ ಮಾಡ್ಕೊಂಡ್ರಿ?
ನಮ್ಮ ಆಡಿಯನ್ಸ್ಗೆ ಥರ್ಟಿ ಸೆಕೆಂಡ್ಸ್ ರೀಲು ಸಾಕಾಗ್ತಾ ಇರಲಿಲ್ಲ.
ಹ್ಮ್
ಒನ್ ಮಿನಿಟ್ ನಾವು ಈ ಮ್ಯಾಕ್ಸಿಮಮ್ ಒನ್ ಮಿನಿಟ್ ಥರ್ಟಿ ಸೆಕೆಂಡ್ಸ್ವರೆಗೂ ಮಾಡ್ಬೋದು. ಬಟ್ ಅಷ್ಟು ಇನ್ಫಾರ್ಮೇಷನ್ ನಮಗೂ ಕೊಡೋಕ್ಕಾಗ್ತಾ ಇರಲಿಲ್ಲ ಕೆಲವೊಂದು ವಿಚಾರದ ಬಗ್ಗೆ. ಆ್ಯಂಡ್ ಅವ್ರಿಗೂ ಇನ್ನೂ ನೋಡಬೇಕು ಅನ್ನೋ ಆಸೆ ಜಾಸ್ತಿ ಆಯಿತು. So my end goal is to convey the message. So ಅದು ಶಾರ್ಟ್ ಫಾರ್ಮ್ ಆದ್ರೇನು, ಲಾಂಗ್ ಫಾರ್ಮ್ ಆದ್ರೇನು ಅಂದ್ಬಿಟ್ಟು, and they demanded that they need more information. ಹಾಗಾಗಿ ನಾವು YouTube ಚಾನಲನ್ನು ಸ್ಟಾರ್ಟ್ ಮಾಡಿದ್ದು. ಇವಾಗ ಅರ್ಧ ಗಂಟೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅದರಲ್ಲಿ. ಎಸ್,
ಓಕೆ, ಸೊ ನಿಮ್ಮ ರೀಲಲ್ಲಿ ಈ ಗೀಚು ಬರಹ ಅನ್ನೋದು ಒಂದನ್ನ ನಾವು ನೋಡ್ತೀವಿ. ಸೊ ಯಾರಿದು, ಏನಿದು ಅನ್ನೋದು ಕುತೂಹಲ.
ನನಗೆ ಹೈಲೈಟ್ ಅವ್ರ ಬಗ್ಗೆ ಗೊತ್ತಿರೋದು ಅಂದರೆ is actually writer. Okay, so ಇವರಿಬ್ಬರ ಅವರಿಬ್ಬರು ಆ್ಯಕ್ಚುಲಿ ಕೊಲಾಬ್ರೇಟ್ ಮಾಡ್ಕೊಂಡಿದ್ರು ಫಸ್ಟು.
okay.
ಸೊ ಅವ್ರ ಲೈನ್ಸ್ ಬರ್ಕೊಡ್ತಾಯಿದ್ರು, because ಅವ್ರು ಇವ್ರ ವಾಯ್ಸ್ ತುಂಬ ಇಷ್ಟ ಆಗ್ತಾಯಿತ್ತು. ಆ್ಯಂಡ್ ಆ ಲೈನ್ಸ್ಗೆ ಏನೋ ಲೈಫ್ ಕೊಡಬೇಕು ಅಂತ ಅವ್ರು ಅಂದ್ಕೊಂಡಿದ್ದು. ಸೊ ಫಸ್ಟು ಇವರು ಇಬ್ಬರು ಕೊಲಾಬ್ರೇಟ್ ಮಾಡಿಕೊಂಡು then ಆ ಲೈನ್ಸ್ ಮೂಲಕ ವ್ಯಾಲ್ಯೂ ಆ್ಯಡ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು then ಅಲ್ಲಿ ಕನೆಕ್ಟ್ ಆಗಿದ್ದು. ಸೊ ಅದಾದಮೇಲೆ ನನ್ನ ವಾಯ್ಸು ಅವ್ರಿಗೇನೋ ಇಷ್ಟ ಆಯ್ತಂತೆ, ಅದು ಅವ್ರಿಗೆ.
<laughs>
ಓಕೆ, ಸೊ ಅವು ನನ್ನ ಒಂದು ವಾಯ್ಸ್ ಮೂಲಕ ಅವ್ರಿಗೆ ಯಾವುದಾದ್ರೂ ಫಿಲಿಮ್ ಡೈಲಾಗು ಅಥವಾ ರಗಡ್ ಯಾವುದಾದ್ರೂ ಡೈಲಾಗ್ಸ್ ಡೆಲಿವರ್ ಮಾಡಬೇಕು ಅಂತ ಹೇಳಿದ್ರು. ಸೊ ಆ ಥರ ಕನೆಕ್ಟ್ ಆಗಿದೆ ಅವರು. Okay, so is a very good writer and also very good human being. I think ಅವ್ರ ಬಗ್ಗೆ ಜಾಸ್ತಿ ಇವರು ಇವ್ರಿಗೆ ಗೊತ್ತಿರುತ್ತೆ.
ಹಾಂ, ಸೊ ನಾನು ಬರೀತಾ ಇದ್ದೆ, ಬಟ್ ನಾನು ಅದಕ್ಕೆ ವಾಯ್ಸ್ ಆ್ಯಡ್ ಮಾಡ್ತಾ ಇದ್ದೆ. But he's a very good writer. So ರೈಟರ್ಗೆ ಒಂದು ಒಳ್ಳೆ ವಾಯ್ಸ್ ಯಾರು ಕೊಡ್ಬೋದು ಅಂತ ಅವ್ರು ಒಂದು ಪೋಲ್ ಹಾಕಿದ್ರು ಅವರು ಒಂದು Instagram ಸ್ಟೋರಿಯಲ್ಲಿ. ಆವಾಗ ಸಾಕಷ್ಟು ಜನ recommended my name, and that is when ಆವಾಗ ನನ್ನ ಕನೆಕ್ಟ್ ಮಾಡಿದ್ರು ಅವರು. ನಾನು ಕೆಲವೊಂದು ಲೈನ್ಸ್ ಬರಿತೀನಿ, ನಿಮ್ಮ ವಾಯ್ಸ್ ಕೊಡ್ಬೋದಾ ಅಂತ. ಸೊ ಹಾಗಾಗಿ ನಾವು ಕೊಲಾಬ್ರೇಷನ್ ಮಾಡಿದ್ವಿ. ಅವರು ಪ್ರೀತಿ ಬಗ್ಗೆನೂ ತುಂಬ ಚೆನ್ನಾಗಿ ಬರೀತಾರೆ, ಬ್ರೇಕಪ್ಸ್ ಬಗ್ಗೆ ತುಂಬ ಚೆನ್ನಾಗಿ ಬರೀತಾರೆ, ರಿಲೇಷನ್ಶಿಪ್ ಬಗ್ಗೆ ತುಂಬ ಚೆನ್ನಾಗಿ ಬರೀತಾರೆ. ಹಾಗೆ ಫಾದರ್ಸ್ ಡೇಗೂ ಒಂದು ಬರ್ತಿದ್ರು, ಅದು ಮಿಲಿಯನ್ಸ್ ಆಫ್ ವ್ಯೂಸ್ ಹೋಯ್ತು ಅದು ವಿಡಿಯೋ ಕೂಡ. So yeah, my best wishes to him. <laughs>